ಗುರುವೇ ನಮಃ. ಇಂದು ನಮ್ಮ ಮಹಾವಿದ್ಯಾಲಯದಲ್ಲಿ 2023-24ನೇ ಸಾಲಿನ ವಾರ್ಷಿಕ ರಾಷ್ಟ್ರೀಯ ಸೇವಾ ಯೋಜನೆಯ ವಿಶೇಷ ಶಿಬಿರಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನನ್ನ ಸಹಪಾಠಿಗಳು ಮತ್ತು ನನ್ನ ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಕೊಂಕಲರವರೇ ಹಾಗೂ ಸದಾ ವಡಿಗೇರಿಗೆ ಬಂದು 15 ವರ್ಷ ಆಯಿತು. ನಾವು ಬಂದಲ್ಲಿಂದ ಕೂಡ ಇಲ್ಲಿವರೆಗೂ ಏನೇ ಸಮಸ್ಯೆ ಆದವಂದ್ರೆ ನಿರರ್ಗಳವಾಗಿ ಪರಿಹರಿಸುವಂಥ ಧೀಮಂತ ವ್ಯಕ್ತಿ, ನಾಯಕ ಆಗಿರ್ತಕ್ಕಂಥ ಇಂದಿನ ನಮ್ಮ ಕಾಲೇಜಿನ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಮಲಪ್ಪ ನಾಯಕರವರೇ ಹಾಗೂ ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ನನ್ನ ಸ್ನೇಹಿತನು ಆಗಿರ್ತಕ್ಕಂಥ ಸುರೇಶ್ ಕುಮಾರ್ ಮಠ್ ಸರ್ ಅವರೇ ಹಾಗೂ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಕಮರುದ್ದೀನ್ ಸರ್, ರಾಷ್ಟ್ರೀಯ ಸೇವಾದಳ ಸಂಯೋಜನೆ ಅಧಿಕಾರಿಗಳು ಯಾದಗಿರಿ ರವರೇ ಹಾಗೂ ವಿಶೇಷವಾಗಿ ಆಹ್ವಾನಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅವಿನಾಶ್ ಸರ್ ಅವರೇ, ವಿರೂಪಾಕ್ಷಯ್ಯ ಅಣ್ಣನವರೇ, ಮಲ್ಲು ಬಬ್ಲಾದಿಯವರೇ, ಸೋಮು ಕಮಲಪ್ಪ ನಾಯಕ್ ರವರೇ ಹಾಗೂ ನನ್ನ ಕಾಲೇಜಿನ ಸಹೋದ್ಯೋಗಿಯಾಗಿರ್ತಕ್ಕಂಥ ಮಲ್ರೆಡ್ಡಿ ಸರ್ ಅವರೇ ಹಾಗೂ ನಮ್ಮ ಕಾಲೇಜಿನ ಸಿಬ್ಬಂದಿ ವರ್ಗದವರೇ ಹಾಗೂ ಧ್ರುವತಾರೆ ನಕ್ಷತ್ರದಂತೆ ಮಿಂಚುತ್ತಿರುವಂಥ NSS ಸ್ವಯಂ ಸೇವಕರು, ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಒಂದು ಕಡೆ ಗಾದೆ ಮಾತು ಬರ್ತದ, ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಅಂತ. ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಅಂತ. ಈ NSS ಅನ್ನ ಶಿಬಿರದಲ್ಲಿ ಭಾಗವಹಿಸಿರ್ತಕ್ಕಂಥವರಿಗೆ ಭಾಳ ಚಂದ ಗೊತ್ತಾಗ್ತದ ಇದು ಎಂಥ ಪವಿತ್ರವಾಗಿರ್ತಕ್ಕಂಥ ಕೆಲಸ ಅಂತ. ಭಾಳ ಪವಿತ್ರವಾಗಿರ್ತಕ್ಕಂಥ ಕೆಲಸ. ನಾ ಎಲ್ಲ ವಿದ್ಯಾರ್ಥಿಗಳಿಗೆ 2 ದಿವಸದಿಂದ ಕೂಡ ಮನವಿ ಮಾಡಿಕೊಂಡೆ. 1ನೇ ತಾರೀಕು ವಿಶ್ವವಿದ್ಯಾಲಯದ ಒತ್ತಡ ಇಂದ ಕೋವಿಡ್ ಬಿಟ್ಟರು ಕೋವಿಡ್ದ ಈ ಸೋಂಕು ಇನ್ನೂ ಬಿಟ್ಟಿಲ್ಲ.
ಇನ್ನು 23, 24ರಾಗಿ ನಾವು 24, 25 ಶೈಕ್ಷಣಿಕ ಸಾಲ ಪ್ರಾರಂಭವಾಗ್ಯದ. ಆದರೂ ಕೂಡ ಕೋವಿಡ್ನಿಂದ ಆಗಿರ್ತಕ್ಕಂಥದ್ದು ವ್ಯವಸ್ಥೆ ಇನ್ನು ಹೊರಗೆ ಬಂದಿಲ್ಲ ನಾವು. ಯಾವಾಗ ಬರ್ತದೆ ಅಂತ ಕೇಳಿದ್ರೆ, ನಾವು ಸೆಪ್ಟೆಂಬರ್ ಆಗ್ತದೋ, ಆಗಸ್ಟ್ ಆಗ್ತದೋ, ಸೆಪ್ಟೆಂಬರ್ ಆಗ್ತದೋ ಗೊತ್ತಿಲ್ಲ. ಅವಾಗ ನೀವು 6ನೇ ಸೆಮ್ಲಿಂದ ಹೊರಗಾಗ್ತದೆ. ಇದು ಮಾಡ್ತಕ್ಕಂಥದ್ದು 23, 24ನೇ ಸಾಲಿನ ವಿಶೇಷ NSS ಶಿಬಿರ. ವಡಿಗೇರಿ ಕಾಲೇಜ್ ಆರಂಭ ಮಾಡಿದಾಗ ಗುಲ್ಬರ್ಗ ವಿಶ್ವವಿದ್ಯಾಲಯದ ಪುಣ್ಯ, ಎಲ್ಲ ಡಿಗ್ರಿ ಕಾಲೇಜುಗಳಿಗೆ NSS ಸಿಗೋದು ಕಷ್ಟ. ನಮ್ಮ ಕಾಲೇಜಿಗೆ NSS ಸಿಕ್ಕದ.